ನಮಸ್ಕಾರ ದೇವರು. ಹಳಕೆ ಶಿವ ದೇವಸ್ಥಾನ. ಈ ಶಿವನ ಮೂರ್ತಿ ನೋಡ್ಲತ್ತಿರಲ್ರಿ, ಇದು ಕರ್ನಾಟಕದಲ್ಲಿ ಮೂರನೇ ಅತಿ ದೊಡ್ಡ ಶಿವಂದು ಮೂರ್ತಿ ರೀ ಅದ ರೀ. ಇದು ಎದರ ಸಲುವಾಗಿ ರೀ ಸ್ಥಾಪನೆ ಮಾಡಿದ್ರಿ ಅಂತ ಹೇಳಿದ್ರಿ, ಬರಗಾಲ ಒಳಗೆ ರೀ ಎಲ್ಲೂ ನೀರು ಇರ್ಲ ಟೈಮ್ನಾಗ ರೀ ಇಲ್ಲಿ ಬೋರ್ವೆಲ್ ಹಾಕಿದ್ರಿ ಆಟೋಮೆಟಿಕ್ ನೀರು ಬಂದು ಅಂತ್ರಿ. ಸೊ ಗಂಗೆ ಬಂದಳು ರೀ, ಗಂಗೆ ಇದ್ದಲ್ಲಿ ಶಿವ ಇದ್ದೇ ಇರಬೇಕು. ಒಂದು ಕಾರಣಕ್ಕೆ ಐದಡಿ ಪರಮಾತ್ಮ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತ ಇವರು ಅಂದ್ಕೊಂಡಿರಂತಾರೆ. ಆದರೆ ಐದಡಿ ಬೇಡ, ಅದಕ್ಕಿನ್ನ ಎತ್ತರ ಸ್ಥಾಪನೆ ಮಾಡಮ್ಮ ಅಂತ ಹೇಳಿ ಸುಮಾರು ಐವತ್ತೆಂಟು ಅಡಿ ಎತ್ತರದ ಶಿವಮೂರ್ತಿ ಇಲ್ಲಿ ಸ್ಥಾಪನೆ ಮಾಡ್ಯಾರ್ರಿ. ಈ ಹಳಕೆ ಅಡಿಕೆ ಗ್ರಾಮದ ಬಗ್ಗೆ ಹೇಳಬೇಕು ಅಂತಂತಾರೆ, ಇದಕ್ಕೆ ಬೀದರ್ ಹೆಬ್ಬಾಗಿಲು ಕರೀತಾರೆ. ಎದ್ರ ಸಲುವಾಗಿ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಡಿಸ್ಟಿಕ್ ಆದ್ರಪ್ಲೆನೇ ಇಂಟರ್ ಬೀದರ್ ಆಗಬೇಕು ಅಂತ ಹೇಳಿದ್ರೆ, ಫಸ್ಟ್ ಬರುವುದು ಗ್ರಾಮನೇ ಈ ಹಳಕೆ ರೀ. ಇದರಲ್ಲಿಂದನೇ ಬೀದರ್ ಡಿಸ್ಟಿಕ್ ಸ್ಟಾರ್ಟ್ ಆಗ್ತದೆ ರೀ. ಈ ಶಿವಮೂರ್ತಿ ಕೆಳಗೆ ಒಂದು ಗವಿ ಮಾಡ್ದಂಗೆ ಮಾಡ್ಯಾರ್ರಿ. ಅಲ್ಲಿ ಒಳಗೆ ಭಾಳಷ್ಟು ಎಲ್ಲ ದೇವ್ರದ್ದು ಪೇಂಟಿಂಗ ನೋಡಕ್ಕೆ ಕಾಣಿಸ್ತಾವ್ರಿ. ನರಸಿಂಹ ದೇವರಾಗಲಿ, ವೀರಭದ್ರೇಶ್ವರ ಆಗಲಿ, ಅಂಬಾಭವಾನಿ ಆಗಲಿ ಇತ್ಯಾದಿ ಬಹಳಷ್ಟು ಇಲ್ಲಿ ಎಲ್ಲ ದೇವ್ರದ್ದು ಇಲ್ಲಿ ಪೇಂಟಿಂಗ ನೋಡ್ಲಕ್ಕೆ ಕಾಣಿಸ್ತಾವ್ರಿ.
ಈ ದೇವಸ್ಥಾನ ನಾನು ಬಂದ್ರ ಸತಿ ಬಂದಿರಲಿಲ್ಲ. ಯಾವಾಗ ನೋಡಿದ್ರು ಬರೀ ಬಸ್ ಒಳಗೆ ನೋಡಿ ನಮಸ್ಕಾರ ಮಾಡುವುದು, ಬರೀ ಗಾಡಿ ಮ್ಯಾಗ ಹೋಗ್ಬೇಕಾದ್ರೆ ನೋಡಿ ನಮಸ್ಕಾರ ಮಾಡುವುದು ಆಗಿತ್ತು ರೀ. ಒಂದೇ ಟೈಮ್ನಾಗ ಒಳಗೆ ಬಂದಿರಲಿಲ್ಲ. ಅದಕ್ಕೆ ನಾನು ದರ್ಶನ ಮಾಡಿಕೊಂಡು ನಿಮಗೂ ಮಾಡಿಸ್ಬೇಕು ಅಂತ ಹೇಳಿ ತೋರಿಸ್ತಾರೆ. ನಾನು ಕೊಟ್ಟಂಥ ಈ ಹಳ್ಳಿಖೇಡ ಕೆ ಶಿವ ದೇವಸ್ಥಾನ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿರಿ. ಬೇರೆ ಬೇರೆ ಊರಿಗೂ ಟಚ್ ಆಗಲಿ, ಬೇರೆ ಬೇರೆ ಜನರಿಗೂ ಟಚ್ ಆಗಲಿ. ಯೂಟ್ಯೂಬ್ ಚಾನಲ್ ಚಂದದರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು.